ನಮಸ್ತೆ. ಪ್ರಜ್ವಲ್ ನರಸಿಂಹರಾಜಪುರ ಚಿಕ್ಕಮಗಳೂರಿನಿಂದ ಪ್ರಶ್ನೆ ಕೇಳಿದ್ದಾರೆ. ನಾಗ ಸಂಚಾರ ಅಥವಾ ನಾಗನಡೆ ಇಂತಹ ಜಾಗದಲ್ಲಿ ಮನೆ ಕಟ್ಟೋದಾಗ್ಲಿ ಕೊಟ್ಟಿಗೆ ಮಾಡೋದಾಗ್ಲಿ ಮಾಡಬಾರದು, ತೊಂದರೆ ಆಗುತ್ತೆ ಅಂತ ಹೇಳೋದು ನಿಜಾನ? ನೋಡಿ, ನೀವು ನಿಜಾನ ಅಂತ ಕೇಳಿದ್ರೆ ನಿಮಗೆ ಅದು ನಿಜವೇ. ಯಾಕೆ ಅಂತ ಹೇಳಿದ್ರೆ ನೀವು ನಿಜಾನ ಅಂತ ಕೇಳೋದ್ರಲ್ಲಿ ನಿಮಗೆ ಅದರ ಮೇಲೆ ನಂಬಿಕೆ ಇದೆ ಅಂತ ಆಯ್ತು. ನಿಜವಾಗಿ ನಾಗ ಸಂಚಾರ ಅಂತ ಹೇಳಿದ್ರೆ ನಿಮ್ಗೆ ಹೇಳ್ತಾರೆ, ಭೂಮಿಯ ಮೇಲೆ ಇರುವುದು ಸರ್ಪಗಳು, ಭೂಮಿಯ ಅಡಿಯಿಂದ ಸಂಚಾರ ಮಾಡುವಂಥದ್ದು ನಾಗಗಳಂತ. ನಾಗಗಳಿಗೆ ನೀರು ಸಂಚಾರ ಮಾಡೋ ಜಾಗ ಅಂತ ಕೂಡ ಹೇಳ್ತಾರೆ. ಸೊ ವಾಸ್ತು ಪ್ರಕಾರ ಅಂಥ ಜಾಗದಲ್ಲೆಲ್ಲ ಕಟ್ಟಿದ್ರೆ ಅದು ವೈಜ್ಞಾನಿಕವಾಗಿ ಅವರು ಅಧ್ಯಯನ ಮಾಡಿ ಅದರಲ್ಲಿ ಹೇಳಿರ್ಬೋದು. ಬಟ್ ನೀವು ಏನು ಹಾವು ಅಂತ ಹೇಳ್ತೀರಲ್ವ, ಅದು ಒಂದು ಜೀವಿ, ಅದರಲ್ಲಿ ಯಾವ ಡೌಟ್ ಕೂಡ ಇಲ್ಲ. ಓಕೆ, ಸೊ ಅದರದ್ದೇ ಒಂದು ಜೀವನ ಕ್ರಮ ಇದೆ. ನೀವು ಹಾವಿನ ಬಗ್ಗೆ ಎಲ್ಲ ಸ್ಟಡಿ ಮಾಡಿದರೆ ನಿಮಗೆ ಗೊತ್ತಾಗ್ತದೆ. ಓಕೆ, ಅದಕ್ಕೆ ಒಂದು ಪರ್ಟಿಕ್ಯುಲರ್ ಏರಿಯಾ ಇರ್ತದೆ, ಪರ್ಟಿಕ್ಯುಲರ್ ರೇಂಜ್ ಇರ್ತದೆ, ಅದು ಒಂದೇ ಜಾಗದಲ್ಲಿ ಇರುವುದು ನಾಗರಾವು. ಒಂದು ದೊಡ್ಡ ನಾಗರಾವು ಇದೆ ಅಂತ ಹೇಳಿದ್ರೆ ನಿಮ್ಮಲ್ಲಿ ಅದು ಎಷ್ಟೋ ವರ್ಷದಿಂದ ಇದೆ ಅಂತ ಲೆಕ್ಕ. ಸೊ ಅದಕ್ಕೆ ತುಂಬ ಶತ್ರುಗಳಿದ್ದಾರೆ. ಇದನ್ನೆಲ್ಲ ನಾನು ಹೇಳ್ಬೇಕಂತ ಇಲ್ಲ, ನಿಮ್ಗೆ ಗೊತ್ತಿರ್ಬೋದು. ಮೇಲಿನಿಂದ ಗರುಡ ಇರ್ತದೆ, ಕೆಳಗೆ ಮುಂಗುಸಿ ಇರ್ತದೆ, ನವಿಲು ಇರ್ತದೆ. ಅದು ಬಿಟ್ಟು ಒಂದು ಕಡೆ ಕೂತಲ್ಲಿ ಕೂರುವಾಗೆಲ್ಲ ಇರುವೆಗಳೆಲ್ಲ ಬರ್ತದೆ, because ಅದರ ಸ್ಕಿನ್ನಲ್ಲಿ ಏನೋ ಸ್ವೀಟ್ನೆಸ್ ಇದೆ ಅಂತೆ. ಸೊ ಅದಕ್ಕೆ ತುಂಬ ಭಯದಿಂದ ಸಂಚಾರ ಮಾಡೋದು ಅದು. ಅದಕ್ಕೋಸ್ಕರ ಅದೊಂದು ಪರ್ಟಿಕ್ಯುಲರ್ ಯಾವುದಾದ್ರೂ ಗೋಡೆಯ ಬದಿಯ ಯಾವುದಾದ್ರು ಬದಿ ಇದ್ದ ಜಾಗವನ್ನು ಇಟ್ಕೊಳ್ತದೆ. ಯಾಕೆ ಅಂತ ಹೇಳಿದ್ರೆ ಗರುಡನಿಗೆ ಒಮ್ಮೆಲೆ ಮೇಲಿಂದ ಅದು ತುಂಬ ಫಾಸ್ಟಲ್ಲಿ ಬೀಳ್ತದೆ. ಬೀಳುವಾಗ ಆ ಬದಿಯಲ್ಲಿ ಏನಾದ್ರು ಅಬ್ಸ್ಟಕಲ್ಸ್ ಇದ್ರೆ ಅದಕ್ಕೆ ಬೀಳಲಿಕ್ಕೆ ಆಗುದಿಲ್ಲ ಅಂತ ಅರ್ಥ ಆಯ್ತಲ್ವಾ? ಸೊ ಅದಕ್ಕೆ ಒಂದು ಪರ್ಟಿಕ್ಯುಲರ್ ಜಾಗ ಅಂತ ಇರ್ತದೆ, ಅದರಿಂದ ಸಂಚಾರ ಮಾಡ್ತಾ ಇರ್ತದೆ. ಆಗ ಅದನ್ನು ನೋಡಿ ನೀವು ಅದು ನಾಗ ಬರುವ ಜಾಗ, ಇಲ್ಲಿ ಯಾವ ಕಾರಣ ಸಿಗ್ತದೆ, ಹೀಗೆಲ್ಲ ನೀವು ಕತೆ ಬಂದಿರ್ತದೆ. ಅದಕ್ಕೆ ಕೆಲವು ಪರಿಹಾರ ಎಲ್ಲ ಇದೆ. ಈಗ ನಿಮಗೆ ಒಂದು ನಾಗದ ನಡೆ ಅಂತ ಇದ್ರೆ ನೀವು ಅದನ್ನು ಡೈವರ್ಟ್ ಮಾಡ್ಬೋದು. ಒಂದು ಕಂಪೌಂಡ್ ಥರ ಕಟ್ಟಿ ಅದಕ್ಕೆ ಬೇರೆ ಕಡೆ ಡೈವರ್ಟ್ ಆಗುವ ರೀತಿಯೆಲ್ಲ ಮಾಡಿ ಅದರನ್ನು ಪ್ರಾಬ್ಲಮನ್ನು ನೀವು ಪರ್ಮನೆಂಟ್ಲಿ ಸಾಲ್ವ್ ಮಾಡ್ಬೋದು. ಅಥವಾ ಅಲ್ಲಿ ಹಾವು ಏನಾದರೂ ಇದ್ದರೆ ಯಾವ್ದು ಹಾವು ಹಿಡಿಯುವವರನ್ನು ಹಿಡಿಸಿ ತಗೊಂಡೋಗ್ಬೋದು. ಮತ್ತೆ ಎಲ್ಲ ನಿಮಗೆ ತಲೆಗೆ ತುಂಬಿದ ಆ ದೋಷ ಈ ದೋಷ ಎಲ್ಲ ನಿಮಗೆ ತಲೆಗೆ ತುಂಬಿದಂಥದ್ದು. ಹಾಗಾದರೆ ನೀವು ಹೇಳ್ಬೋದು, ಹಾಗಾದರೆ ಹಾಗೆ ಮಾಡಿದವರಿಗೆ ಹೀಗೆ ಆಗಿದಂತೆ, ಮೈ ಮೇಲೆ ತೊನ್ನು ಬಂದಿದಂತೆ, ಕೊಂದವರಿಗೆ ಹೀಗಾಗಿದಂತೆ, ಹಾಗಾಗಿದೆ. ಕೊಲ್ಬಾರ್ದಂತ ಕೊಲ್ಬೇಕಂತ ಹೇಳುವುದಲ್ಲ, ಯಾವುದನ್ನು ಕೊಲ್ಬಾರ್ದು, ಎಲ್ಲವನ್ನು ಪೂಜನೀಯ ಭಾವನೆಯಿಂದ ನೋಡಬೇಕು. ಬಟ್ ಈ ರೀತಿ ಮೂಢನಂಬಿಕೆ ತಲೆಗೆ ಹಾಕ್ತಾರಲ್ವ, ನಿಮ್ಮ ಮೈಂಡ್ ಎಷ್ಟು ಪವರ್ಫುಲ್ ಅಂತ ಹೇಳಿದ್ರೆ ನೀವು ಅದನ್ನು ಒಪ್ಪಿಕೊಂಡ್ರೆ ನಿಮಗೆ ಅದು ಬಂದೇ ಬರ್ತದೆ. ಫಾರಿನಲ್ಲಿ ಆಗಲಿ ಅಥವಾ ಉತ್ತರ ಭಾರತದಲ್ಲಿ ಆಗಲಿ ಎಲ್ಲಿ ಕೂಡ ಹಾವನ್ನು ಕೊಲ್ಬಾರ್ದು, ಅಥವಾ ನಮ್ಮ ಕರ್ನಾಟಕದಲ್ಲಿ ಉತ್ತರ ಭಾಗಕ್ಕೆ ಹೋದ್ರೆ ಕೊಲ್ಬಾರ್ದು ಗಿಲ್ಬಾರ್ದು ಅಂತ ಯಾವ ಕಾನ್ಸೆಪ್ಟ್ ಕೂಡ ಇಲ್ಲ.
ಅದರರ್ಥ ಕೊಲ್ಬೇಕಂತಲ್ಲ, ಬಟ್ ಹೇಳಿದ್ದು ನಾನು. ಬಟ್ ನಮಗೆ ಮಾತ್ರ ಯಾಕೆ ಆಗ್ತದೆ ಅಂತ ಹೇಳಿದ್ರೆ, ನಮಗೆ ಆ ಭಾವನೆ ಫೀಡ್ ಮಾಡಿದ್ದಾರೆ ಬಿಲೀವ್ ಸಿಸ್ಟಮನ್ನು, ಅದರ ಪ್ರಕಾರವೇ whatever mind accepts body literally follows ಅಂತ ಹೇಳ್ತಾರೆ. ಬಾಡಿ ಇದನ್ನೆಲ್ಲ ನಾವು ಕ್ಲಾಸಲ್ಲೆಲ್ಲ ಅಷ್ಟು ಕ್ಲಿಯರ್ ಆಗಿ ಮಾಡಿ ತೋರಿಸ್ತೇವೆ. ಮತ್ತು ಅದು ಕೂಡ ಅರ್ಥ ಆಗದಿದ್ರೆ ಏನು ಮಾಡಲಿಕ್ಕೆ ಆಗೋದಿಲ್ಲ. ಬಟ್ ಆ ಮೈಂಡಿಗೆ ಆ ಪವರ್ ಇದೆ. ಪ್ಲಾಸಿಬೋ ಎಫೆಕ್ಟ್ ಅಂತ ಹೇಳ್ತಾರೆ, ನೊಸಿಬೋ ಎಫೆಕ್ಟ್ ಅಂತ ಹೇಳ್ತಾರೆ. ಸೊ ಆಟೋಮೆಟಿಕಲಿ ಅದು ತಗೊಳ್ತದೆ ಮೈಂಡ್. ನೀವು ತಗೊಳ್ಳದಿದ್ರೆ ಏನು ಮಾಡಿದ್ರೂ ಆಗೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ದೋಷ ಎನ್ನುವುದು ಬರಬೇಕಾದ್ರೆ ಎಲ್ಲರಿಗೂ ಬರಬೇಕಲ್ವಾ? ಆ ಕೊಂದವರಿಗೆ ಬರುದಿಲ್ಲ, ಅವರು ಬೇರೆ ಜಾತಿಯವರಿಗೆ ಬರುದಿಲ್ಲ, ಈ ರೀತಿ ಎಲ್ಲ ಆಗುದಿಲ್ಲ. ಯಾರು ನಂಬ್ತಾರೆ ಅವರಿಗೆ ಮಾತ್ರ ಬರುದು ಅಂತ ಹೇಳಿದ್ರೆ ಅದರಲ್ಲಿ ಗೊತ್ತಾಯ್ತು ನಂಬುದು ಅಂತ ಹೇಳಿದ್ರೆ ಬಿಲೀವ್ ಸಿಸ್ಟಮ್, ಅರ್ಥ ಆಯ್ತಲ್ವಾ? ಸೊ ಅದಕ್ಕೆಲ್ಲ ನೀವು ಹೇಳಿದ್ರಲ್ವ, ಒಂದು ಪರ್ಟಿಕ್ಯುಲರ್ ಜಾಗ ಅಂತ ಇದ್ರೆ ಅದಕ್ಕೆ ಕಂಪೌಂಡ್, ಒಂದು ಎತ್ತರದ ಕಂಪೌಂಡ್ ಕಟ್ಟಿ ಅದರ ದಾರಿಯನ್ನು ಡೈವರ್ಟ್ ಮಾಡಬೇಕು. ಆಗ ಮಾಡಿದರೆ ಅದು ಬರುದಿಲ್ಲ ಆ ಜಾಗಕ್ಕೆ. ಸೊ ಈ ರೀತಿ ಎಲ್ಲ ಮಾಡ್ಬೋದು. ಮತ್ತೆ ನಿಮ್ಮ ನಿಮ್ಮ ನಂಬಿಕೆಗೆ ಸಂಬಂಧಪಟ್ಟದ್ದು, ನಂಬಿಕೆ ಬಗ್ಗೆ ನಾನು ಮಾತಾಡೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ನೀವು ಬೈತೀರಿ ನಮಗೆ ಅಷ್ಟೇ, ಬೇರೆ ಏನು ಮಾಡಲಿಕ್ಕೆ ಆಗೋದಿಲ್ಲ, ಹೌದಲ್ವಾ? ಸೊ ಇನ್ನು ಅವರೇ ಕ್ವಶನ್ ಕೇಳಿದ್ದಾರೆ, ದಕ್ಷಿಣ ಭಾರತಕ್ಕೂ ಉತ್ತರ ಭಾರತಕ್ಕೂ ಅಧ್ಯಾತ್ಮದಲ್ಲಿ ವ್ಯತ್ಯಾಸ ಏನಿದೆ? ಎಲ್ಲ ಅಧ್ಯಾತ್ಮ ಸಾಧಕರು ಉತ್ತರ ಭಾರತದಲ್ಲಿ ಸಾಧನೆ ಮಾಡೋದು ಯಾಕೆ? ಅಧ್ಯಾತ್ಮ ಸಾಧನೆಗೆ ಅಲ್ಲಿರುವಂಥ ಸ್ಥಳಗಳು ದಕ್ಷಿಣದಲ್ಲಿ ಇಲ್ವಾ? ನೋಡಿ, ಯಾವುದೇ ಸ್ಥಳಗಳಲ್ಲಿ ವಿಶೇಷ ಇಲ್ಲ. ಉತ್ತರ ಭಾರತದಲ್ಲಿ ವಿಶೇಷ ಏನಂತ ಹೇಳಿದ್ರೆ, ಒಂದು ಹಿಮಾಲಯ ಆಕರ್ಷಣೆ ಎಲ್ಲರಿಗೆ. ಇನ್ನೊಂದು ಏನಂತ ಹೇಳಿದ್ರೆ, ಏನು ಪುರಾಣದಲ್ಲಿ ಎಲ್ಲ ಬಂದಿದೆ ಅದರಲ್ಲಿ ಆಲ್ಮೋಸ್ಟ್ 95-98% ಜ್ಯೋತಿರ್ಲಿಂಗಗಳಾಗಲಿ, ಮತ್ತು ಏನೆಲ್ಲ ಶಕ್ತಿಪೀಠಗಳಾಗಲಿ, ಚತುರ್ಧಾಮಗಳಾಗಲಿ, ತೀರ್ಥಕ್ಷೇತ್ರಗಳು ಎಲ್ಲ ಆಲ್ಮೋಸ್ಟ್ ಒಂದು 98% ಇರೋದು ಉತ್ತರ ಭಾರತದಲ್ಲಿ. ಮತ್ತು ಎಲ್ಲ ಪುರಾಣದಲ್ಲಿ ನಡೆದ ಘಟನೆಗಳು ಹೆಚ್ಚು ಉತ್ತರ ಭಾರತಕ್ಕೆ ಸಂಬಂಧಪಟ್ಟದ್ದು. ಇದು ಒಂದು ವಿಷಯ. ಇನ್ನು ಅಧ್ಯಾತ್ಮ ಸಾಧಕರು ಯಾಕೆ ಉತ್ತರ ಭಾರತದಲ್ಲಿ ಇರ್ತಾರೆ ಅಂತ ಹೇಳಿದ್ರೆ, ನೋಡಿ, ನಾನು ಹೇಳುವುದು ಅದನ್ನೇ. ಇದನ್ನು ಹೇಳುವಾಗ ಸಂಪ್ರದಾಯಸ್ಥರು ಬೊಬ್ಬೆ ಹಿಡಿತಾರೆ, ಪ್ರವಚನ ಕೇಳಿದವರು ಬೊಬ್ಬೆ ಹಿಡಿತಾರೆ, ಮಠದಲ್ಲಿ ಬೆಳೆದವರು ಬೊಬ್ಬೆ ಹಿಡಿತಾರೆ, ಇನ್ನು ಸತ್ಸಂಗಕ್ಕೆ ಹೋದರು ಬೊಬ್ಬೆ ಹಿಡಿತಾರೆ. ಯಾವುದು ಒಂದೊಂದು ಇರ್ತದೆ, ಅದು ಆ ಸಂಸ್ಥೆ ಈ ಸಂಸ್ಥೆ. ಯಾಕೆ ಅಂತ ಹೇಳಿದ್ರೆ ಅವರ ಬ್ರೈನ್ ವಾಶ್ ಆಗಿರ್ತದೆ, ಅವರಿಗೆ ಅದಕ್ಕಿಂತ out of the box think ಮಾಡಲಿಕ್ಕೆ ಮೈಂಡ್ ವರ್ಕ್ ಮಾಡುದಿಲ್ಲ. ಸೊ ಅವರು ಬೊಬ್ಬೆ ಹೇಳ್ತಾರೆ, ಇಲ್ಲ ಅದು ಹಾಗೆಲ್ಲ ಇದು ಹೀಗೆ. ಯಾಕೆಂತ ಹೇಳಿದ್ರೆ ಯಾರೋ ಗುರು ಹೇಳಿರ್ತಾನೆ, ಅದನ್ನು ಕೇಳ್ಕೊಂಡು ನಮಗೆ ಬುದ್ಧಿ ಹೇಳಲಿಕ್ಕೆ ಬರ್ತಾರೆ. ಉತ್ತರ ಭಾರತದಲ್ಲಿ ಏನು ವಿಶೇಷ ಅಂತ ಹೇಳಿದ್ರೆ, ಉತ್ತರ ಭಾರತದ ಎಲ್ಲ ಅಖಾಡಗಳ ಎಲ್ಲ ಮೈನ್ ಮೈನ್ ಇರುವುದು ಉತ್ತರ ಭಾರತದಲ್ಲಿ. ಈ ದಕ್ಷಿಣ ಭಾರತದಲ್ಲಿ ಅಲ್ಲ, ತುಂಬ ಒಳ್ಳೊಳ್ಳೆ ಜನರಿದ್ದಾರೆ. ಯಾವುದೇ ಜಾತಿಯ ಬಗ್ಗೆ ಮಾತಾಡ್ತಾ ಇಲ್ಲ ನಾನು. ಬ್ರಾಹ್ಮಣರಂತ ಹೇಳಿದ್ರೆ ಇಡೀ ನಮ್ಮ ಹಿಂದೂ ಧರ್ಮವನ್ನು ಉಳಿಸಿದವರೇ ಬ್ರಾಹ್ಮಣರು. ಯಾಕೆ ಅಂತ ಹೇಳಿದ್ರೆ ತಮ್ಮ ಜೀವನವನ್ನು ಒಂದು ಸಂಪ್ರದಾಯಕ್ಕೆ ಕಟ್ಟು ಬಿದ್ದುಕೊಂಡು ಅದನ್ನು ಉಳಿಸ್ಲಿಕ್ಕೆ ಬೇಕಾಗಿ, ನಾವು ಯಾರು ಉಳಿಸಿದವರಲ್ಲ, ಏನಾದರೂ ಉಳಿದಿದ್ರೆ ಅದು ಅವರಿಂದಲೇ ಉಳಿದದ್ದು. ಯಾಕೆ ಅಂತ ಹೇಳಿದ್ರೆ ಅವರು ಅಷ್ಟು ಡೆಡಿಕೇಶನ್ ಮಾಡಿದವರಿದ್ದಾರೆ ನಮ್ಮ ಧರ್ಮಕ್ಕೋಸ್ಕರ ಇದಕ್ಕೆಲ್ಲ. ಬಟ್ ಕೆಲವರು ಎಷ್ಟು ಕರ್ಮಠರಿರ್ತಾರೆ ಅಂತ ಹೇಳಿದ್ರೆ, ಅವರು ಏನು ಮಾತಾಡಿದ್ರೆ ಕೂಡ, ಈಗೆಲ್ಲ ಆನ್ಲೈನ್ ಗುರುಗಳಿದ್ದಾರೆ, ಎಲ್ಲ ಕಲಿಯುಗ ಇದು ಇಂಟರ್ಪ್ರಿಟ್ ಮಾಡ್ತಾರೆ, ಹಾಗೆ ಹೇಳುವವರು ಎಲ್ಲಿ ಅವರು ಕಲಿಯುಗದವರೇ ಅಲ್ವಾ?
ಅಥವಾ ಶಂಕರ ಮಠದವರು, ಅಲ್ಲ ಶಂಕರ ಮಠದವರ ಬಗ್ಗೆ ಹೇಳ್ತಾ ಇಲ್ಲ, ಪರಂಪರೆಯವರು ಹೇಳಿದ್ದು. ಅವರು ಶಂಕರಾಚಾರ್ಯರು ಹೀಗೆ ಹೇಳಿದ್ದಾರೆ, ಈಗೆಲ್ಲ ಕಲಿಯುಗದವರು ಇದನ್ನು ಬದಲಾಯಿಸ್ತಿದ್ದಾರೆ. ಶಂಕರಾಚಾರ್ಯರು ಕಲಿಯುಗದವರಲ್ವಾ, ಅಥವಾ ಅವರು ಕೂಡ ಬದಲಾಯಿಸಿದ್ದಲ್ವಾ? ಅಥವಾ ಇನ್ನೊಂದು ಪರಂಪರೆಯವರು, ಅವರು ಕೂಡ ಶಂಕರರ ಪರಂಪರೆಯನ್ನು ಮೀರಿ ತಮ್ಮ ಪರಂಪರೆ ಬರೆದವರು. ಬಟ್ ಹೇಳ್ತಾರೆ, ಇಲ್ಲ ನಮ್ಮ ಗ್ರಂಥದಲ್ಲಿ ಹೀಗೆ ಇದೆ, ಈಗೆಲ್ಲ ಆನ್ಲೈನ್ ಎಲ್ಲ ಮಾಡುವವರೆಲ್ಲ ಕಲಿಯುಗದಲ್ಲಿ ಎಲ್ಲ ಬಂದಿದೆ, ಅವರು ಕೂಡ ಕಲಿಯುಗದಲ್ಲಿ ಬಂದವರು. ಸೊ ಎಲ್ಲರೂ ಕಲಿಯುಗದವರೇ. ಆದ್ದರಿಂದ ದೊಡ್ಡ ದೊಡ್ಡ ಕಲಿಯುಗ ಕಲಿಯುಗ ಅಂತ ಹೇಳುವ ಹಾಗೆ ಇಲ್ಲ, ಅರ್ಥ ಆಯ್ತಲ್ವಾ? ಬಟ್ ಅವರ ಸಮಸ್ಯೆ ಏನಂತ ಹೇಳಿದ್ರೆ, ಕಲಿಯುಗದಲ್ಲಿ ಎಲ್ಲರಿಗೆ ಸಿಕ್ಕಿದೆ ಅಲ್ವಾ, ಇಲ್ಲದಿದ್ರೆ ನಮ್ಮ ಕೈಯಲ್ಲಿ ಇತ್ತಿತ್ತೆ ಅಂತ. ಇದು ಅದು ಹಾಗೆ ಇದೆ, ಇದು ಹೀಗೆ ಕೊಡಬೇಕು. ಈಗ ಶ್ರೀವಿದ್ಯೆ ಬಗ್ಗೆ ಹೇಳುವಾಗ ಕೂಡ ಹಾಗೆ ಹೇಳುದು, ನಾನು ಶ್ರೀವಿದ್ಯೆಯನ್ನ ಅದರಲ್ಲಿ ಸ್ಟಡಿ ಮಾಡಲಿಲ್ಲ ಅಥವಾ ಅದನ್ನು ಸಾಧನೆ ಮಾಡಲಿಲ್ಲ ಅಂತಲ್ಲ. ನನಗೆ ತುಂಬ ಉತ್ತರ ಭಾರತದಲ್ಲಿ ನನ್ನ ಆ ತಾಯಿಯ ಅನುಗ್ರಹದಿಂದ ಅಂಥ ಅದ್ಭುತ ಸಾಧಕರೇ ಸಿಕ್ತೋದ್ರು. ನನಗೆ ಕೂಡ ಅಷ್ಟು ಡೆಡಿಕೇಶನ್ ಇತ್ತು. ಸೊ ಒಂದೊಂದು ಅರ್ಧ ಗಂಟೆ ಅಪಾಯಿಂಟ್ಮೆಂಟಿಗೆ 50,000 ಕೊಟ್ಟು 6 ತಿಂಗಳು ಕಾದಿದ್ದೇನೆ ನಾನು. ಸೊ ಅಂಥವರೆಲ್ಲ ಸಿಗಬೇಕಾದ್ರೆ, ವ್ಯಾಲಿಡ್ ಮನುಷ್ಯರು ಸಿಗಬೇಕಾದ್ರೆ ವ್ಯಾಲಿಡ್ ಮನುಷ್ಯರು ಸತ್ಸಂಗದಲ್ಲಿ ಫ್ರೀಯಲ್ಲಿ ಸಿಗುವವರು ಫ್ರೀಯಲ್ಲಿ ಇರ್ತಾರೆ, ಹೌದಲ್ವಾ? <laughs> ಸೊ ನಾನು ಈ ಕರ್ಮಕಾಂಡ ಎಲ್ಲ ಕಲೀಲಿಕ್ಕೆ ತುಂಬ ಪ್ರಯತ್ನ ಮಾಡಿದೆ. ತುಂಬ ಪ್ರಯತ್ನ ಅಂತ ಹೇಳಿದರೆ ಅಷ್ಟರಲ್ಲಿ ಅಷ್ಟು ಡೆಡಿಕೇಶನ್ ಮಾಡಿದ್ದೇನೆ ನಾನು. ಬಟ್ ಕೊನೆಗೆ ಇದನ್ನೆಲ್ಲ ಕಲಿತು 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 ಆದ ನಂತರ ನನಗೆ ಗೊತ್ತಾಯ್ತು, ಇದೆಲ್ಲ ಇದ್ರ ಹಿಂದೆ ಏನು, ಇದರ ಟೋಟಲ್ ಎಂಡಿಂಗ್ ಏನು. ಶ್ರೀವಿದ್ಯೆಯಲ್ಲಿ ಅಷ್ಟು ಗಣಪತಿ ಉಪದೇಶ, ಷೋಡಶಿ ಉಪದೇಶ, ಬಾಲಾತ್ರಿಪುರ ಸುಂದರಿ ಉಪದೇಶ, 16 ನಿತ್ಯ ದೇವತೆಗಳ ಉಪದೇಶ, ಇದೆಲ್ಲ ಯಾಕೆ ಹೇಳಿದ್ದಾರೆ ಅಂತ ಹೇಳಿದರೆ, ಅದು ಒಂದು ವಿದ್ಯೆ, ಶ್ರೀವಿದ್ಯೆ, ಗಣಪತಿ ವಿದ್ಯೆ, ಗಣೇಶ ವಿದ್ಯೆ, ಶ್ರೀವಿದ್ಯೆ, ವೈಷ್ಣವ ಪರಂಪರೆ, ಅದು ಇದು ಇದೆಲ್ಲಂತೆ ಒಂದು ಸಿದ್ಧಾಂತವನ್ನು ಸ್ಥಾಪನೆ ಮಾಡಬೇಕು, ಅನೇಕ ಪ್ರಶ್ನೆಗಳಿಗೆ ಉತ್ತರ ಹೇಳಬೇಕು, ಜೀವ ಜಗತ್ತು ಜಗನ್ಮಾತೆಯ ಸಂಬಂಧಗಳನ್ನು ಬಿಡಿಸಿ ಹೇಳಬೇಕು, ಇದನ್ನು ಅರ್ಥ ಮಾಡಿಸಬೇಕು, ಕುಂಡಲಿನಿಯ ಬಗ್ಗೆ ಹೇಳಬೇಕು, ಕುಂಡಲಿನಿ ಜಾಗೃತಿಯ ವಿಧಾನಗಳನ್ನು ಹೇಳಬೇಕು. ಇದನ್ನೆಲ್ಲ ಸೇರಿಸಲಿಕ್ಕೆ ಕುಂಡಲಿನಿ ಯೋಗ, ನಿಮ್ಮಲ್ಲಿರೋ ಶಕ್ತಿಯನ್ನು ಹೇಗೆ ಮಾಡಿ ಮೇಲೆ ತಗೊಂಡೋಗಿ ನಿಮ್ಮಲ್ಲಿ ಆ ಶಕ್ತಿಯಾಗಿ ಕನ್ವರ್ಟ್ ಮಾಡೋದು ಹೇಗೆ, ಇದನ್ನೆಲ್ಲ ನಿಮಗೆ ಹೇಳಿಸ್ಲಿಕ್ಕೆ ಗುರು ಶಿಷ್ಯ ಪರಂಪರೆಯಲ್ಲಿ ಒಂದೊಂದೇ ದೀಕ್ಷೆಗಳನ್ನು ಕೊಡೋ ಮೂಲಕ ಗುರು ಶಿಷ್ಯನಿಗೆ ಸೇವೆ ಮಾಡ್ತಾ, ಒಂದೊಂದೇ ದೀಕ್ಷೆಗಳನ್ನು ಕೊಡ್ತಾ, ಅವನಿಗೆ ಒಂದೊಂದನ್ನು ಅರ್ಥ ಮಾಡಿಸ್ತಾ ಈ ರೀತಿ ಹೋಗೋ ಪರಂಪರೆ ಬಂದದ್ದು. ಅರ್ಥ ಆಯ್ತಲ್ವಾ? ಅದರ ಅರ್ಥ ಹಿಂದಿನ ಕಾಲದಲ್ಲಿ ನೀವು ಅಕ್ಕಿ ತಕೊಂಡು ಬರ್ತಿದ್ರು, ಭತ್ತ ಬೆಳೀತಿದ್ರು, ಅದನ್ನು ಹೊತ್ತುಕೊಂಡು ಬಂದು ಅದನ್ನು ಏನು ಇದು ಮಾಡ್ತಾರಲ್ವಾ, ಅದು ಮಾಡಿದ ನಂತರ ಅದನ್ನು ಭತ್ತವನ್ನು ಕುಟ್ಟಿ ನಂತರ ಅಕ್ಕಿ ಮಾಡಿ ಅದನ್ನು ಬೇಯಿಸಿ ಈಗೆಲ್ಲ ಮಾಡ್ತಿದ್ರು. ಈಗ ಕಲಿಯುಗ ಬಂದಿದೆ, ಅಂಗಡಿಯಿಂದ ತಂದು ತಿಂತಾರೆ ಅಂತ ಹೇಳಿದ್ರೆ ಹಾಗೆಲ್ಲ. ಹಿಂದೆ ಕಾಲದಲ್ಲಿ ನೀರು ಎಳೆಬೇಕಿತ್ತು ಇದರಿಂದ ಬಾವಿಯಿಂದ, ಈಗ ಕಲಿಯುಗ ಸೀದಾ ಮೋಟಾರ್. ಕಲಿಯುಗ ಅಂತ ಹೇಳಿದ್ರೆ ಅದು ಕಲಿಯೋ ಯುಗ, ಅಲ್ವಾ? ಸೊ ಸುಲಭ ಆಗಿದೆ ಎಲ್ರಿಗೆ. ಸೊ ಅಷ್ಟು ಟೈಮ್ ಕೂಡ ಇಲ್ಲ ಮನುಷ್ಯನಿಗೆ.
ಸೊ ನಾವು ಅದರ ಎಂಡಿಂಗ್ ಏನು, ಅದರ ಫ್ರೂಟ್ ಏನು, ಅದರ ಫಲ ಏನು, ನಿಮಗೆ ಭೋಗ ಮತ್ತು ಮೋಕ್ಷ ಹೇಗೆ ಸಿಗುವುದು ಅಂತ ಹೇಳಲಿಕ್ಕೆ, ಅದನ್ನು ಸುಲಭ ಮಾಡಲಿಕ್ಕೆ ಅದರ ಸಾರ ರೂಪದಲ್ಲಿ ನಿಮಗೆ ಲಲಿತಾ ಸಹಸ್ರನಾಮವನ್ನು ಹೇಗೆ ಪ್ರಯೋಗ ಮಾಡೋದು, ಅದರಿಂದ ಶ್ರೀವಿದ್ಯೆಯಿಂದ ನಿಮ್ಗೆ ಏನು ರಿಸಲ್ಟ್ ಇದೆ ಅದನ್ನೇ ಹೇಗೆ ಪಡೆಯೋದು ಅಂತ ಹೇಳಿಕೊಡುದು. ಇಲ್ಲ ಇದು ಅನೇಕ ಜನ್ಮಗಳಿಂದ ಸಿಗುವುದು, ಯಾರಿಗೂ ಸಿಗುವಂಥದ್ದೆಲ್ಲ, ಕಲಿಯುಗದಲ್ಲೆಲ್ಲ ಕಲಿಸ್ತಾರೆ ಅಂತ ಹೇಳಿದ್ರೆ ಏನು ನಿಮ್ಗೆ ಜನ್ಮಾಂತರ ಸಿಗದೆ ನಿಮ್ಗೆ ಏನು ಸಿಗಿದೆ ಹೇಳಿ ನಮ್ಗಿಂತ ಜಾಸ್ತಿ ಅಲ್ವಾ? ಏನು ಗೊತ್ತಿಲ್ಲ, ಒಳಗೆ ಹೋಗುದು ಗೊತ್ತಿಲ್ಲ, ಕನೆಕ್ಟ್ ಆಗುದು ಗೊತ್ತಿಲ್ಲ, ಆಧ್ಯಾತ್ಮಿಕ ಅನುಭವ ಏನಿಲ್ಲ, ಖಾಲಿ ಪುಸ್ತಕ ಓದಿಕೊಂಡು ಇದು ಹೀಗೆ ಇದೆ, ಇಲ್ಲಿ ಹೀಗೆ ಬರ್ತಿದ್ದಾರೆ, ಹೀಗೆ ಬರ್ತಿದ್ದಾರೆ ಅಂತ ಹೇಳಿದ್ರೆ ಅಂಥವರ ಹತ್ರ ಏನು ಮಾತಾಡ್ಲಿಕ್ಕೆ ಆಗುದಿಲ್ಲ. ಅವರನ್ನು ಉತ್ತರ ಭಾರತದಲ್ಲಿ ಕ್ಯಾರಿಯೇ ಮಾಡುದಿಲ್ಲ. ಇಲ್ಲಿ ಏನೆಲ್ಲ ನಿಮ್ಗೆ ದಕ್ಷಿಣದಲ್ಲಿ ಸ್ಟೋರಿ ಹೇಳ್ತಾರೆ, ಅವರನ್ನು ಉತ್ತರ ಭಾರತದಲ್ಲಿ ಕ್ಯಾರಿಯೇ ಮಾಡುದಿಲ್ಲ. ಅರ್ಥ ಆಯ್ತಲ್ವಾ? ಅಲ್ಲಿ ಎಲ್ಲ ಹೋಗಿ ಜ್ಯೋತಿರ್ಲಿಂಗಗಳಿಂದ ಹಿಡಿದು ಎಲ್ಲವನ್ನ ಮುಟ್ಟಿ ಮಾತಾಡೋದು, ಇಲ್ಲಿ ನಮ್ಮನ್ನು ಒಳಗೆ ಹೋಗ್ಲಿಕ್ಕೂ ಬಿಡುದಿಲ್ಲ. ಅವರು ನಾವು ಉತ್ತರ ಭಾರತದವರ ಹತ್ರ ಮಾತಾಡಿದ್ರೆ ಹೇಳ್ತಾರೆ, ತುಮ್ ಲೋಗಂ ಉಧರ್ ಕರ್ಮಕಾಂಡ್ ಬಹುತೆ, ತುಮ್ ಲೋಗ ಕುಚ್ ಸೀಕ್ತನೆ ಕುಚ್ ನಹೀ ಅಂತ ಹೇಳ್ತಾರೆ. ಅಂತ ಹೇಳಿದ್ರೆ ಇಲ್ಲಿ ಮಂಡಲ ಹಾಕುವುದು, ಆಡಂಬರ ಇದೇ ಜಾಸ್ತಿ ಆಯ್ತೆ ಹೊರತು ಒಳಗೆ ಇಳಿಯುವುದು, ಅದರ ಮೂಲ ಉದ್ದೇಶ ಏನು, ಅದರಿಂದ ಏನು ಪಡೀಲಿಕ್ಕಿರುವಂಥದ್ದು, ಏನು ಸಿದ್ಧಿ ಪಡೀಲಿಕ್ಕೆ ಹೋಗುದು, ಕನೆಕ್ಟ್ ಆಗುವುದು ಹೇಗೆ, ಈ ನಿಮ್ಮಲ್ಲಿ ಎನರ್ಜಿಯನ್ನು ಕ್ರಿಯೇಟ್ ಮಾಡೋದು ಹೇಗೆ, ಆ ಎನರ್ಜಿಯನ್ನು ಬೇರೆಯವರಿಗೆ ಟ್ರಾನ್ಸ್ಫರ್ ಮಾಡೋದು ಹೇಗೆ, ಇದನ್ನೆಲ್ಲ ಇಲ್ಲಿ ಯಾರು ಕಲಿಸುವುದಿಲ್ಲ. ಎಲ್ಲ ಇದೆ. ಇಷ್ಟು ಗಣಪತಿ ಇದಾಗಬೇಕಂತೆ, ಇದು ಈಗ ಬರ್ತದಂತೆ, ಇಷ್ಟು ಇದು ದೀಕ್ಷೆ ಆಗ್ಬೇಕಂತೆ, ಅದನ್ನು ಇದು ಮಾಡ್ಬೇಕಂತೆ, ಅಷ್ಟು ದೀಕ್ಷೆ ಅಷ್ಟು ಮಂತ್ರಗಳನ್ನು 108 ಸಲ ಮಾಡಿ ದಿನಕ್ಕೆ ಎಷ್ಟಾಗ್ಬೋದು ನಿಮ್ಗೆ? ಸೊ ನಾನು ಯಾವುದನ್ನು ಕಲಿಸುವಾಗ ನಿಮ್ಗೆ ಯಾಕೆ ನವಾರ್ಣವನ್ನು ಮಾಡ್ತೇನೆ ಅಂತ ಹೇಳಿದ್ರೆ ನಿಮ್ಮ ಆತ್ಮಶಕ್ತಿಯನ್ನು ಜಾಗೃತ ಮಾಡ್ಲಿಕ್ಕಿರುವಂಥದ್ದು. ಸೊ ನಾನು ನಿಮ್ಗೆ ಅದನ್ನ ಜ್ಯೂಸ್ ತೆಗೆದು ಅದರ ಸಾರವನ್ನು ಕೊಡ್ತಾ ಇದ್ದೇನೆ, ನಿಮ್ಗೆ ಅದು ತಲೆಗೆ ಹೋಗುದಿಲ್ಲ ಕೆಲವರಿಗೆ. ಅವರು ಕೂಡ ಅದನ್ನು ಹೇಳ್ತಾರೆ, ಇಲ್ಲ ಅದರಲ್ಲಿದೆ ಇದರಲ್ಲಿದೆ. ನೀವು 1000 ಪುಸ್ತಕ ಓದಿದ್ರೆ, 1000 ಇದು ಕೇಳಿದ್ರೆ ನಿಮ್ಗೆ ಯಾವುದು ಕೂಡ ಹೋಗುದಿಲ್ಲ, ಕನ್ಫ್ಯೂಷನ್ನೇ ಜಾಸ್ತಿ ಆಗುದು. ಕೆಲವರೆಲ್ಲ ಹೇಳ್ತಾರೆ, ಗುರುಗಳೇ ನೀವು ಮಾಡಿದ್ದನ್ನೆಲ್ಲ ಮಾಡ್ತಾ ಇದ್ದೇನೆ ನಾನು, ಮತ್ತೆ ನಂಗೆ ರಿಸಲ್ಟ್ ಬರ್ತಾ ಇಲ್ಲ. ಯಾಕೆ ಬರ್ತಾ ಇಲ್ಲ ಅಂತ ಹೇಳಿದ್ರೆ, ನೀವು ಇಲ್ಲಿ ನನ್ನ ಹತ್ರ ನವಾರ್ಣ ಮಂತ್ರ ತಗೊಂಡಿರ್ತೀರಿ, ಯಾರೋ ಅಲ್ಲಿ ಯೂಟ್ಯೂಬಲ್ಲಿ ಹೇಳ್ತಾನೆ ನವಾರ್ಣ ಮಂತ್ರ ತಗೊಂಡ್ರೆ ನಿಮ್ಮ ವಂಶ ಸರ್ವನಾಶವಾಗ್ಬೋದು, ಎಚ್ಚರ, ಇದು ಬೆಂಕಿ ಇದ್ದಾಗೆ, ಇದನ್ನು ಇಷ್ಟ ದೀಕ್ಷೆ ಆದ ನಂತರ ತಗೊಳ್ಬೇಕು, ಹಾಗೆ ಹೀಗೆ ಅಂತ ಹೇಳುವಾಗ ನಿಮ್ಮ ಮೈಂಡಲ್ಲಿ ಅದು ಬಂತು. ಸೊ ನೀವು ಮಾಡೋದ್ರ ಮೇಲೆ, ನಿಮಗೆ ಮಂತ್ರ ಕೊಟ್ಟವನ ಮೇಲೆ, ನೀವು ಆರಾಧಿಸುವ ಶಕ್ತಿಯ ಮೇಲೆ ನಿಮಗೆ ನಂಬಿಕೆ ಇಲ್ಲದಿದ್ರೆ, ತಲೆಯಲ್ಲಿ ಕ್ವಶನ್ ಬಂದರೆ, ನಿಮ್ಗಿಂತ ಜಾಸ್ತಿ ನಿಮ್ಮೊಳಗಿನ ಸಬ್ ಕಾನ್ಷಿಯಸ್ ನನಗಿಂತ ಜಾಸ್ತಿ ನಿಮ್ಮ ಮಾತು ಕೇಳ್ತದೆ. ಆಗ ನಿಮಗೆ ಬರುವುದಿಲ್ಲ ರಿಸಲ್ಟ್. ಅರ್ಥ ಆಯ್ತಲ್ವಾ? ಸೊ ಉತ್ತರ ಭಾರತದಲ್ಲಿ ದಕ್ಷಿಣ ಭಾರತ ಅಂತ ಇಲ್ಲ. ಉತ್ತರ ಭಾರತದಲ್ಲಿ ಯಾಕೆ ನಾವು ಹೋಗ್ತೇವೆ, ಅಲ್ಲಿ ಯಾಕೆ ಸಾಧನೆ ಮಾಡುವ ಅಂತ ಹೇಳಿದ್ರೆ, ಅಲ್ಲಿ ಎಲ್ಲ ಜಾತಿಯವರಿಗೆ ಎಲ್ಲರಿಗೆ ಆ ಒಂದು ಸಾಧನೆಯನ್ನು ಕೊಡುವಂಥ ದೊಡ್ಡ ದೊಡ್ಡ ಅಖಾಡದವರು, ಇವನು ಅವಧೇಶಾನಂದರು, ಜುನಾ ಅಖಾಡದ ಶ್ರೀವಿದ್ಯೆಯ ತುಂಬ ಅಧ್ಯಯನ ಮಾಡಿದವರು ಅವರು.
ಅವರು ದಕ್ಷಿಣದ ಎಲ್ಲ ಇವರ ಬಗ್ಗೆ ಹೇಳ್ತಾರೆ, ಎಲ್ಲ ಕರ್ಮಕಾಂಡ ಕರ್ಮಕಾಂಡ ಅಂತ. ಬಟ್ ನಮ್ಮಲ್ಲಿ ಆ ರೀತಿ ಅದು ಏನು ಹೇಳಿದ್ರು ಪುಸ್ತಕ ಪುಸ್ತಕ ಗ್ರಂಥದಲ್ಲಿದೆ, ಗ್ರಂಥದಲ್ಲಿ ಗ್ರಂಥ ಒಬ್ಬನು ಯಾರಾದ್ರೂ ಬರೆದಿರ್ಬೇಕಲ್ವಾ. ನಮ್ಮಲ್ಲಿ ಏನಾಯ್ತು ನೋಡಿ, ಎಲ್ಲ ಪರಂಪರೆಯಿಂದ ದೊಡ್ಡ ದೊಡ್ಡ ಗುರುಗಳೆಲ್ಲ ಇದನ್ನೆಲ್ಲ ಖಂಡಿಸ್ತಲೇ ಬಂದ್ರು. ಆಗ ಈ ಸಂಪ್ರದಾಯವಾದಿಗಳು ಇದನ್ನು ಧಿಕ್ಕರಿಸ್ತಾ ಬಂದ್ರು, ಕಲಿಯುಗದಲ್ಲಿ ಎಲ್ಲ ಬಂದ್ರು, ಕಲಿಯುಗದಲ್ಲಿ ಬಂದ್ರು ಅಂತೇಳಿ. ಧಿಕ್ಕರಿಸಿದ ಫಲ ಏನಾಯ್ತು ಅಂತ ಹೇಳಿದ್ರೆ, ಆ ಎಲ್ಲ ಗುರುಗಳು ತಮ್ಮ ತಮ್ಮದೇ ಧರ್ಮ ಮಾಡಿಕೊಂಡ್ರು. ಇಲ್ಲಿ ನಾರಾಯಣ ಗುರುಗಳು ನಿಮ್ಮ ಇದಕ್ಕೆ ನಮ್ಗೆ ಪ್ರವೇಶ ಇಲ್ಲ, ಷೋಡಶ ಸಂಸ್ಕಾರದ ಮೂಲಕ ಬರಬೇಕು, ಜನಿವಾರ ಹಾಕಿದವನ್ನೇ ಮಾಡ್ಬೇಕಂತೇಳಿ ನಿಮ್ಮ ದೇವಸ್ಥಾನ ಬೇಡ, ನಾನೇ ನಮ್ಮವರಿಗೋಸ್ಕರ ದೇವಸ್ಥಾನ ಮಾಡ್ತೇನೆ ಅಂತ ಪ್ರತಿಷ್ಠೆ ಮಾಡಿದ್ರು ಲಿಂಗಗಳನ್ನ. ಬಸವಣ್ಣನವರು ಧಿಕ್ಕರಿಸಿದ್ರು, ಎಲ್ಲ ಧಿಕ್ಕರಿಸಿ ಧಿಕ್ಕರಿಸಿ ಹೋದ್ರು. ಇಷ್ಟೆಲ್ಲ ಧಿಕ್ಕರಿಸಿದ್ರೆ ಕೂಡ ಕೆಲವರು ಸಂಪ್ರದಾಯಸ್ಥರಿಗೆ ಇನ್ನೂ ಕೂಡ ಬುದ್ಧಿ ಬರಲಿಲ್ಲ. ಇನ್ನು ಕೂಡ ನಾವೇನಾದ್ರೂ ಹೇಳುವ ಕಲಿಯುಗ ಬಂತು, ಅವರೆಲ್ಲಿ ಅವರು ಕಲಿಯುಗದವರಲ್ವಾ? <laughs> ಸೊ ಈ ರೀತಿ ಎಲ್ಲ ಬಂದದ್ದು. ಅದಕ್ಕೆ ನಾನು ಹೇಳುದು, ನೀವು ಜಾಸ್ತಿ ಕಲೀಲಿಕ್ಕೆ ಹೋಗಬೇಡಿ, ಎಲ್ಲ ಕಲಿತಾ ಆಗಿದೆ. ನಾವು ಅದನ್ನು ಸಿಂಪಲ್ ಮಾಡಿ ನಿಮ್ಗೆ ಹೇಳ್ತಾ ಇದ್ದೇವೆ. ನಾವು ಹೇಳಿದಷ್ಟನ್ನು ಫಾಲೋ ಮಾಡಿ ನೀವು ಉದ್ಧಾರ ಆಗ್ತೀರಿ ಲೈಫಲ್ಲಿ. ನಿಮ್ಗೆ ಏನು ಬೇಕು ಅದು ಸಿಗ್ತದೆ. ಅದು ಬಿಟ್ಟು ಅಲ್ಲಿ ಇದೆ ಇಲ್ಲಿ ಇದೆ ನಮಗೆ ಗೊತ್ತಿಲ್ಲ ಅಂತೇಳಿ ನಮಗೆ ವಿಡಿಯೋ ಕಳಿಸ್ಲಿಕ್ಕೆ ಹೋಗ್ಬೇಡಿ. ನಮಗೆ ಗೊತ್ತಿದೆ, ನಿಮಗೆ ಅದು ಆಗೋದಿಲ್ಲ, ಅದೆಲ್ಲ ಖಾಲಿ ಬಾಯಲ್ಲಿ ಮಾತ್ರ ಆಗೋದು, ಯಾರು ಮಾಡ್ಲಿಕ್ಕೆ ಆಗೋದಿಲ್ಲ ಅದನ್ನೆಲ್ಲ ಅಂತ ಹೇಳಿ ನಾನು ಅದನ್ನು ಸಿಂಪಲ್ ಮಾಡಿ ಕೊಡ್ತಿದ್ದೇನೆ. ಸೊ ಉತ್ತರ ಭಾರತದಲ್ಲಿ ಯಾಕೆ ಸಾಧನೆ ಮಾಡಬೇಕಂತ ಎಲ್ಲ ಕೇಳಿದ್ರಲ್ವ, ಅದಕ್ಕೆ ನಾನು ಆನ್ಸರ್ ಕೊಟ್ಟದ್ದು. ಯಾಕೆ ಅಂತ ಹೇಳಿದ್ರೆ, ಉತ್ತರ ಭಾರತದಲ್ಲಿ ಅಂಥ ಒಂದು ವಾತಾವರಣ ಇದೆ, ಮತ್ತು ಏನು ಪುರಾಣದಲ್ಲೆಲ್ಲ ಉಲ್ಲೇಖ ಇದೆ, ಅದಕ್ಕೆ ಸಂಬಂಧಪಟ್ಟ ಜಾಗಗಳು, ಅದಕ್ಕೆ ಸಂಬಂಧಪಟ್ಟ ವಸ್ತುಗಳೆಲ್ಲ ಉತ್ತರ ಭಾರತದಲ್ಲಿ ಸಿಗ್ತವೆ. ದಕ್ಷಿಣ ಭಾರತದಲ್ಲೆಲ್ಲ ನಮಗೆ ಬೇಕಾದಾಗೆ ಅದಕ್ಕೆ ಮಾಡಿಕೊಂಡದ್ದು. ಇಲ್ಲಿ ಏನು ಹೋಮಕ್ಕೆ ಬಳಸುವ ಎಲ್ಲ ವಸ್ತು ಉಂಟಲ್ಲ, ಉತ್ತರ ಭಾರತದಲ್ಲಿ ಅದನ್ನು ಯೂಸ್ ಮಾಡುವುದಿಲ್ಲ. <laughs> ಸೊ ಕೆಲವೆಲ್ಲ ರಹಸ್ಯಗಳಿದೆ, ಎಲ್ಲವನ್ನ ನಾ ಇದರಲ್ಲಿ ಹೇಳಲಿಕ್ಕೆ ಆಗುದಿಲ್ಲ. ನಿಮ್ಮ ಪ್ರಶ್ನೆಗೆ ಆನ್ಸರ್ ಸಿಕ್ಕಿತ್ತಂತ ತಿಳ್ಕೊಳ್ತೇನೆ. ನಮಸ್ತೆ.